चौरासी चलती है आंखों में जिसके, दिल में तेरा नाम है। परवाह ही क्या उसका रंग कैसा है और कैसा नाम है। धरती अंबर सितारे है, उसकी नजरें उतारे है, डर भी उससे डरा है, उसको लखवा यार है, करता साया तेरा हे देवा श्री गणेश।
सुभुजो दुर्धरो वाग्मी महेन्द्रो वसुदो वसुः नैकरूपो बृहद्रूपः विपिविष्टः प्रकाशनः ओजस्तेजो द्विविधरः प्रकाशात्मा प्रतापनः वृत्तः प्रकाशो मन्त्रः भास्करद्युतिः अमृतांशोद्भवो भानुः शतबिन्दुः सुरेश्वरः औषधं जगतः सेतुः सत्यधर्मपराक्रमः भूतभव्यभवन्नाथः पवनः पावनो नलः कामः कामकृत्कान्तः कामः कामप्रदः प्रभुः युगादिकृत्युगावर्तो नैकमायो महाशनः।
ಈ ಒಂದು ತಿಂಗಳ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಸಲಿಕ್ಕೆ ಈ ವರ್ಷ ಸಾಧ್ಯ ಆಯಿತು. ಕಳೆದ ವರ್ಷವೂ ನಡೆಸಿದ್ದೆವು, ಅದೇ ರೀತಿ ಈ ವರ್ಷವೂ ನಡೆಸುವಂತಹ ಒಳ್ಳೆಯ ರೀತಿಯಲ್ಲಿ ನಡೆಸುವಂತಹ ಒಂದು ಕಾರ್ಯ ನಡೆಯಿತು. ಈ ಸಂದರ್ಭದಲ್ಲಿ ಕೆಲಸ ಮಾಡಿದಂತಹ ಮತ್ತು ಈ ಸಂದರ್ಭದಲ್ಲಿ ಬೇರೆ ಬೇರೆ ಕಾರ್ಯಗಳನ್ನು ಮಾಡಿದಂತಹ ವ್ಯಕ್ತಿಗಳನ್ನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂತಹ ಕೆಲಸ ಮಾಡಬೇಕು. ಅಲ್ಲದೆ ದೇವಾಲಯದ ಕೆಲವು ಸಂಗತಿಗಳನ್ನು ತಿಳಿಸಬೇಕು. ಈ ದೃಷ್ಟಿಯಿಂದ ನಿಮ್ಮ ಮುಂದೆ ನಿಂತಿದ್ದೇನೆ. ಆರಂಭದಲ್ಲಿ ನಮ್ಮ ದೇವಾಲಯದ ಅರ್ಚಕರಾದಂತಹ ಶ್ರೀಯುತ ಕೃಷ್ಣ ಹೆಬ್ಬಾರ್ ಅವರು ಕುದುರೆಪಾಡಿ ದೊಡ್ಡ ಮನೆಯವರು. ನಮ್ಮ ದೇವಾಲಯಕ್ಕೆ ಅರ್ಚಕರಾಗಿ ಜನವರಿ ಒಂದನೇ ತಾರೀಕಿನಂದು, ಕಳೆದ ಜನವರಿ ಒಂದನೇ ತಾರೀಕಿನಂದು ಅರ್ಚನೆಯ ಕೆಲಸವನ್ನು ವಹಿಸಿ ಇಲ್ಲಿಯವರೆಗೂ ಕೂಡ ಚೆನ್ನಾಗಿಯೇ ನಡೆಸಿಕೊಂಡು ಬಂದರು. ಅವರಿಗೆ ಮತ್ತು ಅವರ ತಮ್ಮ ಕೇಶವಡಿಗ ಅವರಿಗೆ, ಹಾಗೆಯೇ ಅವರ ಅಳಿಯ ಕಿರಣ್ ಗಣ್ ಕಿರಣ್ ಗಣೇಶ್ ಅವರಿಗೂ ಕೂಡ ದೇವಸ್ಥಾನದ ಪರವಾಗಿ, ನಮ್ಮ ಸೇವಾ ಸಮಿತಿಯ ಪರವಾಗಿ ಕೃತಜ್ಞತೆಗಳು. ಅವರಿಗೆ shadrampady ಗೋಪಾಲಕೃಷ್ಣ ದೇವರು ಆಯುರಾರೋಗ್ಯ ಸುಖ ಸಂಪತ್ತನ್ನು ಕೊಟ್ಟು ಮುಂದೆ ಇದಕ್ಕಿಂತಲೂ ಹೆಚ್ಚಿನ ವಿಶೇಷ ಸೇವೆಗಳನ್ನು ನಡೆಸುವಂತಹ ಸೌಭಾಗ್ಯವನ್ನು ಅವರಿಗೆ ಕರುಣಿಸಬೇಕು ಎಂಬುದಾಗಿ ಗೋಪಾಲಕೃಷ್ಣ ದೇವರಲ್ಲಿ ಬೇಡಿಕೊಳ್ತೇನೆ.
ಮಲ್ಲಿಲತೆಗೆ ಮೋಹ ಬೀರಿ ಮೋಹ ಬೀರಿ ಮರವ ಹಬ್ಬಿದೆ, ಮರವ ಹಬ್ಬಿದೆ, ಮರವ ಹಬ್ಬಿದೆ. ಎಲ್ಲಿ ಕಾಣೆ ವನದ ಸಿರಿಯು ಮುಗಿಲ ಮುತ್ತಿದೆ, ಎಲ್ಲಿ ಕಾಣೆ ವನದ ಸಿರಿಯು ಮುಗಿಲ ಮುತ್ತಿದೆ, ಮುಗಿಲ ಮುತ್ತಿದೆ, ಮುಗಿಲ ಮುತ್ತಿದೆ. ಮಲ್ಲಿಲತೆಗೆ ಮೋಹ ಬೀರಿ ಮರವ ಹಬ್ಬಿದೆ, ಮರವ ಹಬ್ಬಿದೆ, ಮರವ ಹಬ್ಬಿದೆ. ಕಂಡಳಾಗ ನವ ವಸಂತ ಋತು ವಿಲಾಸವ, ಋತು ವಿಲಾಸವ.
ತೋಮ್ ದಿನ್ನ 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 ತೈ.
ಧೀಂ ದಿನ್ನ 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 ದೈ.
ತೈ ದಿನ್ನ ತೈ ದಿನ್ನ ತೈ ತತ್ತ ತೈ ದಿನ್ನ ತೈ ದಿನ್ನ ತೈ ದಿನ್ನ ತೈ ದಿನ್ನ ತೈ.
ತೈ ದಿನ್ನ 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 ತೈ ತೈ.
ತೋಂ ದಿನ್ನ ತೋಂ ದಿನ್ನ ತೋಂ ದಿನ್ನ ತೈ ತೈ.